ಇಲ್ಲೇ ಸೇವ್ ಇಸ್ಕೊಬ.
ಇಲ್ಲ ಇಸ್ಕೊಂತೀನಿ ಬಿಡಿ. ಹಾವೇರಿ ಜಿಲ್ಲೆ, ಹಾವೇರಿನ, ಹಾವೇರಿ ಅಲ್ಲ, ಧಾರವಾಡ ಜಿಲ್ಲೆ, ಧಾರವಾಡ ಜಿಲ್ಲೆ, ಹಾವೇರಿ ಸಿಟಿ, ಹಾವೇರಿ ನಗರ, ಹಾವೇರಿ ಸಿಟಿನೇ ಇದೆ, ಅದೇ ಜಿಲ್ಲಾನೇ ಇದು.
ಹಾವೇರಿ ಸಿಟಿ. ಏ, ಹಾವೇರಿ ಜಿಲ್ಲಾನ, ಹಾವೇರಿ ಜಿಲ್ಲಾ, ಹಾವೇರಿ ಜಿಲ್ಲೆ.
ಬಂದಿದ್ದೀನಿ ಇವತ್ತು ದಿನಾಂಕ
ದಿನಕ್ಕೆ 25 ಅಲ್ಲ ಇವತ್ತ?
ಟುಡೇ 25 ಬಂದಿದ್ದೀನಿ.
20.
ಇಲ್ಲಿನ ಪರಿಸ್ಥಿತಿ, ನಿಮ್ಮ ಹೆಸರೇನಂದ್ರೆ ಜಗದೀಶ್ ಅವರ ಮನೆಗೆ ಬಂದಿದ್ದೀನಿ.
ಜಗದೀಶ್.
ನೋಡಿ, ಇಲ್ಲಿ 70% ಚೆನ್ನಾಗೇ ಮಾಡ್ಕೊಂಡಿದ್ದಾರೆ ಅವರು. ಸಾಧ್ಯವಾದಷ್ಟು 70% ಚೆನ್ನಾಗೇ ಮಾಡ್ಕೊಂಡಿದ್ದಾರೆ. ಇಲ್ಲಿ ನ್ಯೂನತೆಗಳು ಏನಾಗುತ್ತೆ, ಇಲ್ಲಿ ವಾಸ್ತು ಅನ್ನೋದು ಎಷ್ಟು ಪ್ರಬಲವಾಗಿರುತ್ತೆ, ಇವರು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ನಾನೆಲ್ಲ ಕ್ಲಿಯರ್ ಆಗಿ ಹೇಳ್ತಾ ಹೋಗ್ತೀನಿ. ಇವರು ಅನುಭವಿಸ್ತಿರ್ತಕ್ಕಂಥ ಸಮಸ್ಯೆನೂ ಕ್ಲಿಯರ್ ಆಗಿ ಹೇಳ್ತಾ ಹೋಗ್ತೀನಿ. ವೀಕ್ಷಕರೇ, ಖಂಡಿತವಾಗ್ಲೂ ಅದನ್ನು ಇಷ್ಟ ನೋಡಿ ಗೊತ್ತಾಗತ್ತೆ. ನೋಡಿ, ಒಂದು ಅಪ್ಪಿ ಅಪ್ಪಿ
ಬಾ ವಿಶ್ವ, ಇಲ್ಲೇ ವಿಶ್ವ ಬಿಟ್ಟು ಕೊಟ್ಟು ಬಾ. ಬಾ ಜಲ್ದಿ ಬಾ, ಅಲ್ಲಿ ಬಿಡಲಿ, ಅಲ್ಲಿ ಸರ್ ತಗೋ ಬಾ. ಬೇಡ.
ಹಿಡ್ಕೊಳ್ಳಿ. ಹಿಂಗೆ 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 ತಿರುಗಿ ಹಿಂಗೆ ಹಿಡ್ಕೊ, ಎರಡು ಕೈ ಹಿಡ್ಕೋ.
ಹಿಂಗೆ ತಿರ್ಕ.
ಓಕೆ ಓಕೆ, ನಮ್ಮನ್ನೆಲ್ಲ ಕ್ಲೀನಾಗಿ ಹಿಡ್ಕೊ. ಹಿಂಗೆ ನಾವು ಕಾರಣ ಸ್ವಲ್ಪ ಕೆಳಗೆ ಹಿಂಗೆ,
ಯಾವ್ದು ಇದ ಬಾ.
ಸ್ವಲ್ಪ ಕೆಳಗೆ ಬೊಗ್ಸು, ಕೆಳಗೆ ಬೊಗ್ಸಿ, ಕೆಳಗೆ ಹಿಂಗೆ ಬೊಗ್ಸಿ, ಹಿಂಗೆ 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 ಹಿಂಗೆ.
ಬಿಡು ಬಿಡು. ಹಾಂ, ಸಾಕು. ಹ್ಞೂ, ಹಾಂ, ಬಿಡು.
ಸರಿ,
ಒಳಗೆ
ಒಳೊಳಗೆ ಮಾತಾಡ. ನೋಡಿ, ನಾನು ಹೇಳ್ದಂಗೆಲ್ಲ ತಿರುಗಿ. ಓಕೆ, ಇದು ಕಾಂಪೌಂಡು. ಓಕೆ, ಬನ್ನಿ.
ಸರಿ ಸರಿ.
ನೋಡಿ, ಈ ಕಟ್ಟೆ ಹೊಡೆದಾಕಬೇಕು. ಈ ಕಟ್ಟೆ ಮಾಡ್ಕೊಂಡಿದ್ದೀರಲ್ಲ, ಈ ಕಟ್ಟೆ ಸ್ಥಾನ ವ್ಯತ್ಯಾಸ ಆಗಿದೆ ಅಷ್ಟೇನೆ.
ಹ್ಞೂ, ಹಾಂ,
ನೋಡಿ, ಸಾಧ್ಯವಾದಷ್ಟು 100ಕ್ಕೆ 70 ಪೈಸೆ ಭಾಗ ನಿಮಗೆ ವಾಸ್ತು ಪರವಾಗಿದೆ, ದೈವ ವಾಸ್ತು ಪರವಾಗಿ ಕೊಟ್ಟಿದ್ದಾನೆ, ಕಟ್ಕೊಂಡ್ಬಿಟ್ಟಿದ್ದೀರಿ. ಅನಿವಾರ್ಯ ಅಂದ್ರೆ ಏನು ಮಾಡೋಕ್ಕಾಗ್ತಿರ್ಲಿಲ್ಲ, ಸಾಧ್ಯವಾದಷ್ಟು ಮಾಡ್ಕೊಂಡಿದ್ದೀರ.
ಅದೇ. ಹ್ಞೂ
ಇದೇನಾಗತ್ತೆ ಅಂತಂದ್ರೆ ಇದು ಸ್ವಲ್ಪ ಆರ್ಥಿಕವಾಗಿ ತೊಂದರೆ ಮಾಡ್ತಾ ಹೋಗ್ತದೆ.
ಹ್ಞೂ,
ಅರ್ಥ ಆಯ್ತಾ? ಇದು ಇಮಿಡಿಯೇಟ್ ಆಗಿ ಇದನ್ನ ರಿಮೂವ್ ಮಾಡಿ ಇದನ್ನ ಅಷ್ಟೇ. ಒಂದು. ಎರಡನೇದು, ಇದು ಏನ್ ಮಾಡಿ ಟಾಯ್ಲೆಟ್ ಓಕೆ, ತೊಂದರೆ ಏನಿಲ್ಲ, ವಾಯುಕ್ಕೆ ಟಾಯ್ಲೆಟ್ ಇರಬಹುದು, ಇರಬಾರ್ದು ಅಂತ ಹೇಳ್ತಾ ಇಲ್ಲ.
ಆ ಕಡೆ ಇದೆ. ಹ್ಞೂ
ಬಟ್ ಆದರೆ ನಾನು ಹೇಳೋದು ವಾಯುವ್ಯದಲ್ಲಿ ಇದು ಇಷ್ಟು ಈ ಕಡೆ ಇಲ್ಲ, ಸ್ವಲ್ಪ ಈ ಕಡೆ ನೋಡ್ತಾ ಇದೆ ನೋಡಿ, ಇಷ್ಟು
ಹ್ಞೂ, ಸರಿ. ಹ್ಞೂ ಹಾಂ ಹಾಂ
ಈ ಕಡೆ ನೋಡ್ತಾ ಇದೆ, ಪರ್ಫೆಕ್ಟ್ ಈ ಕಡೆ ಇಲ್ಲ, ಆದ್ರೆ ಸೈಟ್ ಮಾತ್ರ ಹಿಂಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕಾಗಿ ಇದಕ್ಕೆ ಅನುಗುಣವಾಗಿ ನಾವು ಕಾಂಪಾಸ್ಗೆ ಅನುಗುಣವಾಗಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಈ ಟಾಯ್ಲೆಟ್ ಇದ್ರೆ ಏನಾಗುತ್ತೆ ಅಂದ್ರೆ ಶುಭ ಕಾರ್ಯಗಳು, ಶುಭ ಸೂಚನೆ ಮನೇಲಿರಲ್ಲ, ಅಶುಭ ಸೂಚನೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಅದಕ್ಕಾಗಿ ಇಲ್ಲಿ ಮಾರ್ಕ್ ಮಾಡಿದೆ ನೋಡಿ.
ಹಾಂ.
ನೋಡಿ, ಕಾಂಪಾಸ್ ಮಾರ್ಕ್ ಇದೆ, ಮಾರ್ಕ್ ನಂತ ಈ ಕಡೆ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ, ಅದ್ರ ಬಗ್ಗೆ ಯಾವ ಇದು ಇಲ್ಲ, ಅನುಮಾನನೇ ಇಲ್ಲ. ಒಂದು ಇಲ್ಲಿ ಒಂದು ಟ್ಯಾಂಕು ನಾವು ನೈಋತ್ಯಕ್ಕೆ ಇಡಬೇಕು ಅಂತ ಹೇಳ್ತೀವಿ. ನಾವು ಟ್ಯಾಂಕು ನೈಋತ್ಯಕ್ಕೆ ಇಡಬೇಕು, ನಾವು ಅಸಾಧ್ಯವಾದ ದಕ್ಷಿಣದಲ್ಲಿ ಇರಬೇಕು, ಸೊ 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 ಏನೋ ಹೇಳ್ಕೊಳ್ತಾ ಹೋಗ್ತಿರ್ತೀವಿ.
ಹ್ಞೂ.
ಆದರೆ ಈ ಕಂಪಾಸ್ಗೆ ಅನುಗುಣವಾಗಿ ನಾವು ಇಲ್ಲಿ ಇಟ್ಟಿದ್ದಾರೆ ಇಲ್ಲಿ, ತಪ್ಪಂತಲ್ಲ ಅದೇನು.
ಹ್ಞೂ. ಹಾಂ.
ಆದರೆ ಆ ಮನೆಗೆ ಟಚ್ ಮಾಡಿ ಇಡಬೇಡಿ.
ಹಾಂ.
ಆ ಮನೆಗೆ ಟಚ್ ಮಾಡಿಟ್ಟಾಗ ಹೆಣ್ಣು ಮಕ್ಕಳ ಮಾತೃಸ್ಥಾನ ಇದು. ಹೆಣ್ಣು ಮಕ್ಕಳ ತಲೆ ಮೇಲೆ ನಾವು ಒಂದು ಬಂಡೆ ಹಾಕಿ ಕುಂದ್ರಿಸ್ದಂಗೆ.
ಬಾಯ್. ಹ್ಞೂ.
ಅಂದ್ರೆ ಏನಂದ್ರೆ ಮಹಾಲಕ್ಷ್ಮಿ, ಲಕ್ಷ್ಮಿನ ನಾವು ಎಲ್ಲಿ ಕರಿತೀವಿ?
ಹಾಂ.
ನಾವು ಬರೋನು ಹೊರಗೆ ಹೋಗಪ್ಪ ಅಂತ ಹೇಳಿದಂಗೆ ಅವರ ಆರೋಗ್ಯದ ಮೇಲೆ ಕೂಡ ತೊಂದರೆ ಆಗಂತ ಸಾಧ್ಯತೆ ತುಂಬಾ ಇರೋದ್ರಿಂದ ಜಸ್ಟ್ ನನಗೆ 2 ಇಂಚು ಮನೆ ಟಚ್ ಆಗಿದೆಯಲ್ಲ, ಕಟ್ ಮಾಡಿ ಅಷ್ಟೇ, ಕಟ್ ಮಾಡಿ, ಪರ್ಫೆಕ್ಟ್.
ಅಷ್ಟು. ಹ್ಞೂ.
ಆಲ್ಮೋಸ್ಟ್ ಅಲ್ಲೂ ಏನೇನು ತೊಂದರೆ ಆಗಲ್ಲ.
ಹ್ಞೂ.
ನೋಡಿ, ಇವನ್ನೆಲ್ಲ ತೂಕ ಇಟ್ಕೊಂಡ್ಬಿಟ್ಟಿದ್ರಿ, ಇಲ್ಲಿ ತೂಕ ಇಟ್ಕೊಂಡಿದ್ದೀರಿ, ತೂಕ ಇಟ್ಕೊಂಡಿದ್ದೀರಿ, ತೂಕ ಇಟ್ಕೊಂಡಿದ್ದೀರಿ, ನೀರು ಎಲ್ಲ ಫುಲ್ ಲೋಡ್ ಮಾಡಿರ್ತೀರಿ.
ಹ್ಞೂ. ಹ್ಞೂ ಸರ್, ಹ್ಞೂ ಸರ್, ಹ್ಞೂ. ಹ್ಞೂ.
ಎಷ್ಟು ತೂಕ ಮಾಡ್ತೀವಿ ಅಷ್ಟು ಸಾಲ ಮಾಡ್ಕೊಳ್ತೀವಿ ಅಂತ, ಅದರಲ್ಲಿ ಯಾವ ಅನುಮಾನನೇ ಇಲ್ಲ.
ಹ್ಞೂ.
ಅರ್ಥ ಆಯ್ತಾ? ಇವೇನಿಲ್ಲ, ಇವ್ ತಗೊಂಡು ಆ ಕಡೆ ಗೋಡೆಗೆ ಇಟ್ಕೊಳ್ಳಿ. 15 ಡೇಸ್ನಲ್ಲಿ ನನಗೆ ಹೇಳಿ ರಿಯಾಕ್ಷನ್ ಏನಾಗ್ತಿದೆ ಅಂತ.
ಹ್ಞೂ.
ಜಸ್ಟ್ 15 ಡೇಸ್ನಲ್ಲಿ ರಿಯಾಕ್ಷನ್ ಹೇಳ್ಬೇಕು ನೀವು, ನಿಮ್ಗೆ ಏನ್ ಅನ್ಸುತ್ತೆ ಅಂತ.
ಸರಿ.
ಫಿನಿಶ್. ಇದೊಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಇದನ್ನ ಈ ಕಡೆ ಇಡೋದು, ಆ ಕಡೆ ಅಷ್ಟೇನೆ.
ಆ ಕಡೆ ಅದು.
ಇಲ್ಲಿ ಯಾವುದೇ ಕಾರಣಕ್ಕೂ ಎತ್ತರವಾದ ವಿಚಾರಗಳಾಗಲಿ, ಕನ್ಸ್ಟ್ರಕ್ಷನ್ ಆಗಲಿ, ಅಂದ್ರೆ ಕಟ್ಟಡ ನಿರ್ಮಾಣವಾಗಲಿ, ಮತ್ತೆ ಇನ್ನೊಂದು ಯಾವುದೇ ತೂಕವಾದ ಭಾರವಾದ ವಸ್ತುಗಳಾಗಲಿ ಹಾಕಬೇಡಿ.
ಹಾಂ. ಹಾಂ. ಹ್ಞೂ.
ಹಾಕಿದಾಗ ಕಣ್ಣಿನ ಜಾಗ ಕಣ್ಣಿದ್ದಾಗಿದು ನೋಡಿ, ಕಣ್ಣಲ್ಲಿ ಸ್ವಲ್ಪ ಧೂಳು ಬಿದ್ರೆ ಏನ್ ಮಾಡ್ತೀವಿ ನಾವು? ಅಯ್ಯೋ ಅಂತೀವಿ.
ಹೌದು.
ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಪೆಟ್ಟ ನಮಗೆ ಅನ್ಸಲ್ಲ, ನಡೀತಾ ಇದು.
ಹ್ಞೂ. ಹಾಂ.
ಬಟ್ ಈ ಕಣ್ಣಿನ ಜಾಗಕ್ಕೆ ನಾವು ಯಾವುದೇ ಕಾರಣಕ್ಕೂ ಏನು ಹಾಕಬೇಡಿ.
ಹ್ಞೂ.
Finish of the episode. So ಇಷ್ಟು ಹೇಳಿದ್ದಕ್ಕೂ ನಿಮಗೂ, ನಾನು ಹೇಳಿದ್ದಕ್ಕೂ ನಿಮಗೂ, ಬನ್ನಿ ಒಳಗಡೆ ಬನ್ನಿ. ಚಪ್ಪಲಿ ಎಲ್ಲ ಬಿಟ್ಟೆ,
ಇರಲಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಸರಿ, ಓಕೆ ಓಕೆ, ಹಿಂಗೆ ಅಪ್ಪರು ಕಾಣಲಿ. ಸ್ವಲ್ಪ ಜಗದೀಶ್ ಅವರೇ, ಇಲ್ಲಿ ನಾನು ಹೇಳಿದ್ದಕ್ಕೂ ನಿಮಗೂ ನಿಮ್ಮ ಪರ್ಸನಲ್ ವಿಚಾರ ಬೇರೆಯವ್ರಿಗೆ ಅವಶ್ಯಕತೆ ಇಲ್ಲ ಅಲ್ವಾ?
ಹೌದು. ಹಾಂ.
ಸಾಧ್ಯವಾದಷ್ಟು ನಾನು ಹೇಳಿದ್ದಕ್ಕೂ ನಿಮಗೂ ತಾಳೆ ಆಗ್ತಾ ಇದೆಯಾ?
ಐತೆ ಐತೆ.
ತಾಳೆ ಆಗುತ್ತೆ ಅನ್ಸುತ್ತಾ ನಿಮಗೆ?
ಐತೆ ಐತೆ.
ಇದನ್ನ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಅನ್ಸುತ್ತಾ? ಮಸ್ತ್ ಆಯ್ತಾ? ನೀವು ನಂಬೋದೇ ಹೇಗೆ ಇದನ್ನ?
ಮಾಡ್ತೇನೆ ಸರ್. ಇದೆಲ್ಲ ನಾವು KRvastu ಒಳಗೆಲ್ಲ ನೋಡಿದ್ದೀವಿ. ಇದನ್ನು ಮುಂದೆ ನಾನು ಇದನ್ನು ಮಾಡಿ ಇಲ್ಲಿ ಎಲ್ಲ ಮಾಡ್ತೇನೆ.
ಸ್ವಲ್ಪ ಸ್ವಲ್ಪ ಜೋರ ವೀಕ್ಷಕರಿಗೆ ಹೇಳಿ.
ಇದನ್ನ ಏನೈತೆಲ್ಲ ನೀವು ಹೇಳಿದ್ರಲ್ಲ, ಅದು ಕರೆಕ್ಟಾಗಿ ಮಾಡ್ತೇನೆ, ಪಾಲಿಸ್ತೇನೆ.
ಪಾಲಿಸೋದು ಅನ್ನೋದಕ್ಕಿಂತ ಮಾಡಲೇಬೇಕು, ಮಸ್ಟ್ ಅಂಡ್ should ಹೇಳಿ.
ನಮ್ಮ ರಿಸಲ್ಟ್ ಕೊಡ್ದಂದ್ರೆ ಪಕ್ಕ ಮಾಡಕ್ಕೆ.
ಇನ್ನೊಂದು ತಿರ್ಗಾ ಇದನ್ನ ಬಿಟ್ಟು ನೀವು ಏನೇನೋ ಮಾಡ್ಕೊಳ್ತೀವಿ, ಇದಕ್ಕೆ ಲಕ್ಷ ಖರ್ಚು ಮಾಡ್ತೀವಿ, 2 ಲಕ್ಷ ಖರ್ಚು ಮಾಡ್ತೀವಿ ಅಂದ್ರೆ ಮಾಡಿಕೊಂಡ ತದನಂತರದಲ್ಲಿ ಇದನ್ನ ಕೊನೆಗೆ ಮಾಡಿದೆ.
ಹಾಂ.
ತೊಂದರೆ ಇಲ್ಲ, ಇದನ್ನ ಮಾಡ್ಲೇಬೇಕಂತಲ್ಲ.
ದುಡ್ಡು ಆದ್ಮೇಲೆ.
ಇದನ್ನ ಮಾಡ್ಲೇಬೇಕಂತನಲ್ಲ, ಆದ್ರೆ ಇದನ್ನ ಮಾಡ್ದಲೆ ಬೇರೆ ಯಾವುದೋ ಒಂದು ಇದು ಎಲ್ಲ ಸ್ವಲ್ಪ ಚೇಂಜಸ್ ಮಾಡ್ದಲೆ ನಾನು ಚೆನ್ನಾಗಾಗ್ತೀನಿ ಅಂತ ಯಾರಾದ್ರೂ ಹೇಳದಲ್ಲಿ ಅದನ್ನೆಲ್ಲ ಮಾಡ್ಕೊಂಡು ಇನ್ನು 2 ವರ್ಷ ಬಿಟ್ಟು ಮಾಡ್ಕೊಳ್ಳಿ, ಗೊತ್ತಾಗುತ್ತೆ. ಅಂದ್ರೆ ಅದನ್ನ ಯಾಕೆ ಅನುಭವಿಸ್ತೀರ?
ಹೌದು.
ಎಲ್ಲ ಮಾಡ್ಕೊಂಬಿಡಿ. ಎಷ್ಟು ಲಾಭ ಖರ್ಚೇನಿಲ್ಲ ನಿಮ್ದು ಅಲ್ವಾ?
ಸಿಂಪಲ್ ಆಯ್ತು.
ಸಿಂಪಲ್ ಐತೆ, ತೊಂದರೆ ಏನಿಲ್ಲ, ಪರ್ಫೆಕ್ಟ್. ನೀವು ಎಲ್ಲದರಲ್ಲೂ ಸುಧಾರಣೆ ಮಟ್ಟಕ್ಕೆ ಬರ್ತೀರಿ. ಇಲ್ಲ ಅಂತಂದ್ರೆ ನಿಮಗೆ ಸ್ವಲ್ಪ ಸಾಧ್ಯವಾದಷ್ಟು. ಸರಿನಾ? ಹೇಳಿದ್ರೆ ನಿಜ ಅನಿಸ್ತಾ?
ಹಾಂ ಸರ್, ಮಾಡ್ತೇನೆ.
ಅಲ್ಲ, ಹೇಳಿದ್ರೆ ನಾನು ಹೇಳಿದ್ದು
ಐತೆ, ಅದು ಕಂಪಾಸು ಗೊತ್ತಿದ್ದಿಲ್ಲ ನಿಮಗೆ. ಮತ್ತೆ ಹಂಗೆ ದಕ್ಷಿಣಕ್ಕೆ ಐತೆ ಅಂತಂದು ಹೇಳಿ ನಾವೆಲ್ಲ ಮಾಡ್ಕೊಂಡಿದ್ವಿ. ದಕ್ಷಿಣಕ್ಕೆ ಐತಪ್ಪ, ಇದು ಇಲ್ಲಿ ಇರ್ಬೇಕು, ಇದು ಇಲ್ಲಿ ಇರ್ಬೇಕು ಅಂತ ಮಾಡ್ಕೊಂಡಿದ್ವಿ ಅಷ್ಟೇ.
ಸರಿ, ಓಕೆ. ತಲೆ ಕೆಡ್ಸ್ಕೋಬೇಡಿ. ಇದಿಷ್ಟೆಲ್ಲ ಮಾಡಿ ನೋಡಿ, ಇದು ಉತ್ತರ ಬಾಗಿಲು ನೋಡಿ. ನೋಡಿ, ಇದು ನಂದಿ ಬಾಗಿಲು ಅಂತ ಮಾಡ್ಕೊಂಡಿದ್ದಾರೆ. ಓಕೆ, ತೊಂದರೆ ಏನಿಲ್ಲ. ಇದು ಎಲ್ಲರೂ ಕೂಡ ನಂದಿ ಬಾಗಿಲು ಅಂತ ಗೊತ್ತಾಗಲ್ಲ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಕೈಯಲ್ಲಿ ಬಹುಶಃ ನಾವು ಸ್ವಲ್ಪ ಗ್ಯಾಪ್ ಇಟ್ಟಾಗ ಏನಾಗುತ್ತೆ ಅಂತಂದ್ರೆ ನೀರು ಸೋರೋದಂಗೆ ನಮ್ಮ ಆರ್ಥಿಕ ಪರಿಸ್ಥಿತಿ ಸೋರೋಗುತ್ತೆ ಅಂತ.
ನೀರು
ಸರಿನಾ? ಇದು ಓಕೆ, ಉತ್ತರ ಬಾಗಿಲು ಓಕೆ, ಎಲ್ಲರಿಗೂ ಗೊತ್ತಾಗೋದು ಉತ್ತರ ಬಾಗಿಲೇ. ಆದರೆ ಇದು ವಾಯುವ್ಯವನ್ನು ನೋಡ್ತಾ ಇದೆ. ವಾಯುವ್ಯ ನೋಡಿದಾಗ ಖರ್ಚು ವ್ಯಯ ಜಾಸ್ತಿ ಆಗುತ್ತೆ, ಇದು ವ್ಯಯ ಸ್ಥಾನ ಆಗುತ್ತೆ. ಹಾಗಾಗಿ ಮಾರ್ಕ್ ಮಾಡಿದ್ದೇನೆ, ಇಲ್ಲಿ ಸ್ವಲ್ಪ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ. ಇದು ಮಾಡ್ಕೊಂಡ್ಮೇಲೆ ನೀವು ಒಂದು ಕೆಲಸ ಮಾಡಿ, ಇದನ್ನೆಲ್ಲ ಮಾಡ್ಕೊಂಡ್ಮೇಲೆ ಒಂದು 2 or 3 months ಬಿಟ್ಟರೆ ನನಗೆ ಹೇಳಿ ರಿಯಾಕ್ಷನ್ ಏನಿಸ್ತು ಅಂತ. ಪರ್ಫೆಕ್ಟ್ ಆಗಿ ವರ್ಕ್ ಆಗುತ್ತೆ, ಏನೇನು ತೊಂದರೆ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ. ಓಕೆ, thank you ವೀಕ್ಷಕರೇ. ವಾಸ್ತು ಅನ್ನೋದು ಎಷ್ಟು ಪ್ರಬಲವಾಗಿರುತ್ತೆ ಅಂದ್ರೆ ಅಲ್ಪ ಸ್ವಲ್ಪ ದೋಷ ಮಾಡಿಕೊಂಡ್ರು ನಾವು ಅಲ್ಪ ಸ್ವಲ್ಪ ದೋಷ ಮಾಡಿಕೊಂಡ್ರು ತೊಂದರೆ ಆಗುತ್ತೆ ಅಂತ. ಇಲ್ಲಿ ಯಾರನ್ನೇ ಆಗಲಿ ನಾವು ಕೀಳಾಗಿ ಮಾತಾಡೋದಾಗ್ಲಿ ಹೆಚ್ಚುಗಾರಿಕೆಯನ್ನು ಮಾತಾಡ್ತಾ ಇಲ್ಲ. ಹಾಗಾಗಿ ಒಂದು ಮನೆ ನಿರ್ಮಾಣ ನೋಡಿ, ಇದು ಈ ಮನೆ ನೀವು ಚೆನ್ನಾಗಿ ಮಾಡ್ಕೊಳ್ಳಿ. ಇದು ಇವತ್ತೆಲ್ಲ ನಾಳೆ RCC ಆಗುತ್ತೆ, ಇದು ಆಗತ್ತೆ, ಇದು ಡೆಫಿನೆಟ್ ಆಗಿ ಆಗತ್ತೆ, ಇದು ಆಗತ್ತೆ, ಆಗತ್ತೆ, ಡೆಫಿನೆಟ್ ಆಗಿ ಆಗುತ್ತೆ.
ಮಾಡ್ಬೇಕು. ಇದು ಕಮ್ಮಿ ಇದೆ.
ಪೂರ್ವ ಉತ್ತರ ಎರಡು ಇದ್ದಾಗ ಮಗ ಬುದ್ಧಿವಂತ ಆಗ್ತಾನೆ, ಮತ್ತೆ ಸ್ವಲ್ಪ ದುಡ್ಡು ಹರಿವು ಬರುತ್ತೆ ನಿಮಗೆ. ಹಾಗಾಗಿ ಮುಂದಿನ ಭವಿಷ್ಯ ಅಂತೂ 100% ಆಗಿ 100ಕ್ಕೆ 100 ಇದು ಒಂದು ದೊಡ್ಡ ಮನೆಯಾಗಿ ಪರಿಣಾಮ ಚೇಂಜ್ ಆಗೇ ಆಗುತ್ತೆ.
ನಿಮ್ಮ ಕಡೆ ಮಾಡಿಸ್ತೇನೆ.
ಅನುಮಾನನಿಲ್ಲ ಅದರಲ್ಲೇನು, ಹಾಗೆ ಆಗುತ್ತೆ. ಬರೆದಿಟ್ಕೊಂಡ್ಬಿಡಿ ಇದನ್ನ. ನೀವು ಒಂದು 3 ಮಂತ್ಸ್ ಬಿಟ್ಟು ಫೋನ್ ಮಾಡಿ, ನಾನು ಹೇಳ್ತೀನಿ. Okay, thank you, thank you ವೀಕ್ಷಕರೇ.